ಅತಿ ಸಣ್ಣ ವಯಸ್ಸಿನಲ್ಲಿ ಸುಮಾರು 100ಕ್ಕೂ ಹೆಚ್ಚು ಕುರಿಗಳನ್ನ ಸಾಗಾಣಿಕೆ ಮಾಡಿ ಒಂದು ಅದ್ಭುತವಾದ ಒಂದು ಸಾಧನೆಯನ್ನ ಮಾಡಿದರೆ. ಅವ್ರನ್ನ ಮಾತಾಡ್ಸೋಣ ಬನ್ನಿ. ಯಾವ ಊರು ನಿಮ್ದು?
ನಮ್ದು ಎದಲ್ಬಾಯಿ ರೀ ಸರ್.
ಯಾವ ತಾಲೂಕು?
ಹುಣಸಗಿ ತಾಲೂಕು ರೀ.
ಹಾ, ಎಷ್ಟಿದಾವ ಕುರಿಗಳು?
100 ಅವ್ರಿ.
ಎಷ್ಟು ನಮೂನೆ ಅದಾವ ಕುರಿಗಳು ಅಲ್ಲಿ?
ಕುರಿಗಳಲ್ಲಿ ನಾನಾ ನಮೂನೆ ಇದ್ದಾರೆ. ನಾವು ಸಾಕಣೆ ಮಕ್ಕೆ ಮಾಡಿಬಿಟ್ಟು ಇದು ಕೆಂಪು ಕುರಿ ಅಂತ.
ಹಾಂ.
ಇದರಲ್ಲಿ ಇದೆ ರೀ ಸರಿಯಾಗಿ.
ಎಷ್ಟು ಬೆಲೆ ಬಾಳ್ತಾವ ಕುರಿಗಳು?
ಕುರಿಗಳು ಮರಿ ಇದು ಬೇರೆ ರೇಟ್ ಇದೆ, ಕುರಿದು ಬೇರೆ ರೇಟ್ ಇದೆ. ಕುರಿದು ಕೇಳಿದ್ರೆ 12,000ದಿಂದ 15,000ವರೆಗೆ ಇದೆ ಒಂದು ಕುರಿಗೆ.
ನೀವು ಫಸ್ಟ್ ಎಷ್ಟು ಬಂಡವಾಳ ಹಾಕಿ ಮಾಡಿದಿರಿ?
ಫಸ್ಟ್ 3 ಲಕ್ಷದಕ್ಕೆ ತಂದಿದ್ದೀವಿ ರೀ 30 ಕುರಿ.
ಹಾಂ.
ಅಲ್ಲಿದ್ದ ಸ್ಟಾರ್ಟ್ ಮಾಡಿದಾರೆ. ಇವಾಗ 105 110 ಆಗೈತ್ರಿ.
ಎಲ್ಲಿಂದ ತಂದಿರಿ ಕುರಿಗಳನ್ನ? ಸಾಗಣೆ.
ಕುರಿ ಇಲ್ಲಿ ಹುಣಸಿ ತಾಲೂಕಿನ ಬಲ್ಲಿ ಪಕ್ಕದಲ್ಲಿ ಅಗ್ಣಿಯಾನ ಗ್ರಾಮದಲ್ಲಿ ತಗೊಂಡಿದ್ವಿ.
ಹಾ, ಕುರಿಯನ್ನು ಸಾಗಾಣಿಕೆ ಇದು ಇಲ್ಲೇ ಮಾಡ್ತೀರಾ, ಬೇರೆ ಬೇರೆ ಕಡೆ ಹೋಗ್ತೀರಾ?
ಸೀಸನ್ ಪ್ರಕಾರ ಒಂದೊಂದು ಸೀಸನ್ ಹತ್ತಿ ಹೊಲ ಸ್ಟಾರ್ಟ್ ಆದಾಗ ಹತ್ತಿ ಹೊಲ, ಕೌಳಿ ಗದ್ದೆ ಸ್ಟಾರ್ಟ್ ಆದಾಗ ಕೌಳಿ ಹೊಲಕ್ಕ, ಹಂಗೆ ಊರ್ ಮೇಲೆ ಊರ್ ಹೋಗ್ತಾ ಇರ್ತೀವಿ ರೀ ಹಂಗೆ ಸೀಸನ್ ಸೀಸನ್ ಪ್ರಕಾರ.
ಮತ್ತೆ ಕುರಿಗಳಿಗೆ ರೋಗ ಗೀಗ ಬರಲ್ವಾ?
ಬರ್ತದ್ರಿ ರೋಗ. ಮನುಷ್ಯರಿಗೆ ಬಿಟ್ಟಿಲ್ಲ, ಮೂಕ್ ಪ್ರಾಣಿಗೆ ಹೆಂಗ್ ಬಿಡುತ್ತೆ? ಅವಕ್ಕೂ ಬರ್ತದೆ. ಎಲ್ಲ ಇಂಜೆಕ್ಷನ್ ಮೇಲೆ ಮೇಂಟೈನ್ ಮಾಡ್ತಾ ಇದೀವಿ.
ಎಲ್ಲ ಮೆಡಿಸಿನ್ ಎಲ್ಲ ನೀವೇ ತರ್ತೀರಾ ಏನು?
ನಾವೇ ತರ್ತೀವಿ ರೀ.
ಸೂಜಿ ನೀವೇ ಮಾಡ್ತೀರಾ?
ನಾವೇ ಮಾಡ್ತೀವಿ. ಗೌರ್ಮೆಂಟ್ ಕಡೆಲಿದ್ದೆಲ್ಲ ಸೌಲಭ್ಯ ಇದೆ ಅಂತಾರೆ ಕುರುಬರಿಗೆ. ಕುರುಬರಿಗೆ ಏನು ಸೌಲಭ್ಯನೇ ಇಲ್ಲ. ಎಲ್ಲ ಬಂಡವಾಳ ಹಾಕಿ ಮಾಡಬೇಕು. ಈಗ ಶೆಡ್ ಹಾಕಿಗೆಸಿಂದ ಈಗ 4 ವರ್ಷ ಆಯ್ತು. 4 ವರ್ಷದಿಂದನೇ ಕುರಿ ಸಾಕಾಣಿಕೆ ಮಾಡಿದ್ದು. 4 ವರ್ಷದಿಂದ ಹಾಕಿದ್ವಿ ಶೆಡ್ ನಿರ್ಮಾಣಕ್ಕಂತೆ. ಏನು ಶೆಡ್ಡೇ ಬರ್ಲಿಲ್ಲ ನಮಗೆ. ಇವಾಗ ಹಿಂಗೆ ನಮ್ಮ ಬಂಡವಾಳ ಹಾಕಿ ಮಾಡ್ತಾ ಇದೀವಿ.
ಹಾ, ಇಲ್ಲಿ ಈ ಕಡೆ ಬರ್ರಿ, ನಡೀತಾವ ಕುರಿ. ಕುರಿಗಳಿಗೆ ಸರ್ಕಾರದಿಂದ ಏನು ಸೌಲಭ್ಯ ಸಿಗೋದಿಲ್ಲ?
ಏನಿಲ್ರಿ ಸರ್. ಇವಾಗಂತ್ರ ಒಂದು ಮೆಡಿಸಿನ್ ಸಹ ಫ್ರೀ ಆಗಿ ಕೊಡೋದಿಲ್ಲ. ಏನೋ ಕೊಡ್ತೀವಿ ಅಂತಾರೆ, ಅದರಿಂದ ಅದ್ರ ಬಂಡವಾಳ ತಗೊಂಡೇ ತಗೊಂತಾರೆ ಅವರು. ಸರ್ಕಾರಲಿದ್ದ ಏನು 1 ರೂಪಾಯಿ ಇನ್ಕಮ್ ಸೌಲಭ್ಯನೇ ಇಲ್ಲ ನಮಗೆ.
ಒಂದು ಕುರಿಗೆ ಎಷ್ಟು ಖರ್ಚು ಬರ್ತೈತಿ ಮೆಡಿಸಿನ್ ನಿಮ್ದು?
ಮೆಡಿಸಿನ್ ಇಂದ ಬರ್ತದ್ರಿ. ಇವಾಗ ತಿಂಗಳ ಒಂದ್ ಎಣ್ಣೆ ಒಂದ್ ಟಾನಿಕ್ ಹಾಕ್ತಿವ್ರಿ ನಾವು.
ಅದು ಟಾನಿಕ್ ಯಾವ್ದು ಹೆಸರು ಗೊತ್ತೈತಿ?
ಹೆಸರು ನಾವು ಸಾಲಿ ಕಲ್ತಿಲ್ರಿ, ಹಂಗಾಗಿ ನಮ್ಗೆ.
ಅಲ್ಲ, ಒಂದು ಕುರಿಗೆ ಎಷ್ಟು ಖರ್ಚು ಬರ್ತೈತಿ ನಿಮಗೆ?
ಮಾಡಿದಂಗ್ ಬರ್ತದ್ರಿ ಖರ್ಚು. ಇವಾಗ ಜಮೀನಿಲ್ಲ ನಮ್ಗೆ, ಜಮೀನ್ ಏನು ಇಲ್ಲ, ಇವೇ ಕಾಡಲ್ಲೇ ಮೇಯ್ಸೋದು. ಹಂಗಾಗಿ ಖರ್ಚು ಬರ್ತದ್ರಿ. ಒಂದೊಂದು 4 ಎಕರೆ 5 ಎಕರೆ ಜಮೀನುಗಳಿಗೆಲ್ಲ ಹಿಡಿದು ಮೇಯ್ಸ್ಬೇಕಾದ್ರೆ ಮಿನಿಮಮ್ 20,000 30,000 ಬರ್ತರಿ ಒಂದು 2 ತಿಂಗಳಲ್ಲಿ.
ನೀವು ದುಡ್ಡು ಕೊಟ್ಟು ಇದು ಹಿಡಿತೀರೇನು?
ಹ್ಞೂ ರೀ. ಅದನ್ನೇ ದುಡಿಮೆ, ಅದಕ್ಕೆ ಅದು ಮಾಡೋದು, ನಮ್ದು ಜೀವನನೇ ಅದ್ರಲ್ಲಿದ್ದ.
ಎಷ್ಟು ವರ್ಷಗಳಿಂದ ಮಾಡ್ತಾ ಇದ್ದೀರಿ ನೀವು?
ಇವಾಗ 5 ವರ್ಷಲಿದ್ದ ಆಯ್ತು.
5 ವರ್ಷದಿಂದ ಮಾಡ್ತಾ ಇದ್ದೀರಿ.
ಹ್ಞೂ ಸರ್.
ಮರಿ ತಗೊಂಡು ಬಂದು ಮಾರಿದ್ರೆ ಎಷ್ಟು ಲಾಭ ಆಗುತ್ತೆ ನಿಮಗೆ ಟೋಟಲ್?
ನಮಗೆ ಮರಿಯಿಂದ ಒಂದು ಮರಿ ಟಗರ್ ಮರಿ ಹುಟ್ಟಿದ್ರೆ ಅವು ಏನು ಮಾರಿಲ್ಲ ಅಂದ್ರೆ ಇವಾಗ ಬಂಡವಾಳ ಪ್ರಕಾರ 5,000 6,000 ಮಾರ್ತೇವ್ರಿ. ಉಳಿತದ್ರಿ. ಒಂದ್ ಮರಿಗೆ 5,000ದಂತ ಮಾರಿದ್ರು ವರ್ಷದಲ್ಲಿ ಒಂದು 80,000 ಲಕ್ಷ ಉಳಿತದ್ರಿ.
ಈಗ ಮಳೆಗಾಲ ಐತಿ, ಮಳೆಗಾಲದಲ್ಲಿ ನಿಮ್ಮ ಇದು ಯಾವ ತರ ಇರ್ತೀರಿ ಅಂತ ಈ ತರ?
ಅದು ಹೇಳಕ್ಕಾಗಲ್ಲ ಬಿಡಿ ಸರ್, ಕಣ್ಣ ನೀರ್ ಕಪಾಳ ಕರಿತೇವೆ ಒಂದೊಂದ್ ಟೈಮಲ್ಲಿ. ಕುರಿ ಮೈಲಾರ್ದು ನೋಡ್ಬೇಕಾ, ಈ ಕಡೆ ಅವಕ್ರ ತ್ರಾಸ್ ನೋಡ್ಬೇಕಾ, ಅವಕ್ರದ್ದು ಫುಲ್ ಕುಂಟವು ಲೆಕ್ಕ ಇಲ್ರಿ. ಇವಾಗೆಲ್ಲ ಕುಂಟ್ತಾ ಇದಾವೆ ನೋಡಿ.
ಎದಕ್ ಕುಂತಾರೋ ಕಾರಣ ಏನು?
ಅದು ಮಳೆ ಆಗುತ್ತಲ್ರಿ, ಹಂಗಾಗಿ ಇವು ನಾವು ಮಳೆ ಗುಡ್ಡದಲ್ಲಿ ಇರೋದು ಇವಾಗ.
ಕುಂಟ ಕಾರಣ? ಹ್ಮ್
ಗುಡ್ಡದಾಗ ಹಳ್ಳು ಚುಚ್ಚಿ ಮುಳ್ಳು ಚುಚ್ಚಿ ಹಂಗಾಗಿ ಎಲ್ಲ ಬಹಳ ಶ್ರಮ ಐತ್ರಿ ಅವ್ರದ್ದು.
ಹ್ಮ್ ಈಗ ಯುವಕರಿಗೆ, ಇಂದಿನ ಯುವಕರಿಗೆ ಏನ್ ಹೇಳ್ತೀರಿ ನೀವು?
ನಮ್ಮ ದುಡಿಮೆನೆ ನಮ್ಮ ಶ್ರಮ. ಯಾವುದೇ ಕೆಲಸ ಆಗಲಿ ಕಷ್ಟ ಆದ್ರೂ ಇಷ್ಟಪಟ್ಟು ಮಾಡಿದ್ರೆ ಫಲ ಸಿಗೋದು. ಇದು ಕಷ್ಟ ಐತಿ, ಇದು ನನ್ನಿಂದ ಆಗಲ್ಲ ಅಂದ್ರೆ ಆಗಲ್ಲ. ನೀನ್ ಯಾವುದೇ ಮಾಡು ಬಿಸ್ನೆಸ್ ಯಾವುದೇ ಮಾಡಿದ್ರು ನಾವು ನಮ್ಗೆ ಎಷ್ಟು ಕಷ್ಟ ಆದ್ರೂ ಅದು ನಾವು ಇಷ್ಟಪಟ್ಟು ಮಾಡ್ಬೇಕು. ಅದನ್ನ ಇಷ್ಟಪಟ್ಟು ಮಾಡಿದ್ರೆ ಆ ಲಕ್ಷ್ಮಿ ಒಲಿತಾಳೆ, ನಮಗೇನೋ ಒಂದು ಮುಂದಲ ಸಿಚುವೇಶನ್ ದಾರಿ ತೋರಿಸ್ತದೆ.
ನೀವು ಮತ್ತೆ ನಿಮ್ಮ ಪ್ರಕಾರ ಕುರಿಗಾಯರಿಗೆ ಏನ್ ಹೇಳ್ತೀರಿ ನೀವು? ನಿಮ್ಮಂಗೆ ಬೇರೆ ಬೇರೆ ಜನ ಕುರಿ ಕಾಯ್ತಲ್ಲ, ಅವ್ರಿಗೆ ಏನ್ ಹೇಳ್ತೀರಿ ನೀವು?
ಅವರಿಗೆ ಹೇಳೋದು ಅಷ್ಟೊಂದು
ಅಲ್ಲ, ನಿಮ್ಮ ಪ್ರಕಾರ ಅವರು ನಿಮ್ಮನ್ನ ನೋಡಿ ಮುಂದೆ ಇನ್ಸ್ಪಿರೇಷನ್ ಆಗ್ಬೇಕು.
ಮಾಡ್ಲಿ, ಶ್ರಮ ಪಟ್ರೆ ಫಲ ಇದೆ ಅದರಲ್ಲಿ. ಫಲ 100ಕ್ಕೆ 100 ಫಲ ಇದೆ ಅದರಲ್ಲಿ.
ಅದರಲ್ಲಿ ಲಾಸ್ ಇಲ್ಲಲ್ಲ.
ಲಾಸ್ ಆಗುತ್ತೆ, ನಾವು ನಮ್ಮ ಮ್ಯಾಗ ಡಿಪೆಂಡ್ ಆಗುತ್ತೆ. ನಾವು ನಮ್ಮ ಮಕ್ಕಳ ತರ ಅವಕರ್ನ ಟ್ರೀಟ್ ಮಾಡ್ಕೊಂತ ಹೋದ್ರೆ ಅವು ಫಲ ಇದೆ. ಏನೋ ಏ ಮೈತಾ ಬಿಡು, ಅವು ಅಲ್ಲಿ ಮೈದ್ ಬರ್ತಾವ, ಅಲ್ಲಿ ತಂದು ಹೋಗ್ಸೋಣ ಹಾಕುದು ಹಟ್ಟಿಯಲ್ಲಿ ಹಾಕೋಣ ಅಂದ್ರೆ ಆಗಲ್ಲ. ನಮ್ಮ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳನ್ನ ಎಷ್ಟು ಚೆನ್ನಾಗಿ ನೋಡ್ಕೊಂತೀವಿ ಅದೇ ತರ ಅವಕರ್ ನೋಡ್ಕೊಂಡ್ರೆ ಗ್ಯಾರಂಟಿ ಇನ್ಕಮ್ ಇದೆ ಅದರಲ್ಲಿ.
ಕುರಿ ಏನು ಒಮ್ಮೆಲೆಕ್ ಮಾರ್ತೀರಾ ಏನೋ ಒಂದೊಂದು ಮಾರ್ತೀರಾ ನಿಮಗೆ ಬೇಕಾದಾಗ ನಿಮ್ಗೆ?
ನಮ್ಗ ಹಂಗೇನಿಲ್ಲ, ಬೇಕಾದಾಗ ಅಂತೇನಿಲ್ರಿ. ಅವು ವಯಸ್ಸಾದವು ಸಪ್ರೇಟ್ ಮಾರ್ತೀವಿ, ಮರಿ ಹುಟ್ಟಿದ ಮರಿ ಸಪ್ರೇಟ್ ಮಾರ್ತೀವಿ.
ಹ್ಮ್ ಹ್ಮ್
ನಮ್ಗೇನೋ ಲಕ್ಷ 2 ಲಕ್ಷ ಹಿಂಗ್ ಬೇಕಾಗಿತ್ತಂದ್ರೆ ಅದ್ರಲ್ಲಿ ಸ್ವಲ್ಪ ತೆಗೆದು ಸ್ವಲ್ಪ ಕುರಿ ಒಂದ್ 20-30 ತೆಗೆದು ಒಂದ್ ಇಷ್ಟು ಉಳಿಸ್ಕೊಂತೀವಿ. ಅವಕರು ವಯಸ್ಸಾದಂಗೆ ಡಿಪೆಂಡ್.
ಅಂದ್ರೆ ಎಟ್ ಎ ಟೈಮ್ ಒಮ್ಮೆಲೆಕ್ ಮಾರೋದಿಲ್ಲ, ನಿಮ್ ತಮಗ್ ಬೇಕಾದಾಗ ಮಾರ್ತೀರ.
ಮಾರೋದಿಲ್ಲ. ಬೇಕಾದಾಗ.
ಈಗ ಎಷ್ಟು ಆದಾಯ ಗಳಿಸ್ತೀರಿ ನೀವು ಒಂದು ಕುರಿ ಮಾರಿದ ಟೋಟಲ್ ಎಲ್ಲ ಸೇರಿ ಮಾರಿದ ಎಷ್ಟು ವ್ಯಾಲ್ಯೂಯೇಷನ್ ಐತಿ ಒಂದು ಕುರಿ?
ಮುಂಚೆ 30 ಕುರಿಲಿದ್ದ ಸ್ಟಾರ್ಟ್ ಮಾಡಿದ್ದು, ಈಗ 100 ಕುರಿ ಆಗಿದೆ ರೀ. 100 ಕುರಿ ಅವಾಗ ಅದು ಅವಾಗ ಇವಾಗ ರೇಟ್ ಭಾಳ ಡಿಪೆಂಡ್ ಆಗಿದೆ. ಹಂಗನ ಬಿಟ್ಟು ಇವಾಗ ಏನಿಲ್ಲ ಅಂದ್ರೆ ಒಂದು 12-13 ಲಕ್ಷದ ಇದೆ ಬದುಕು. ನಾವು ಶ್ರಮ ಪಟ್ಟಿವಿ ಆಗ್ಯದ್ರಿ. ನೀವೆಲ್ಲ ಇಂಜಿನಿಯರ್ ಮಾಡಿರ್ಬೋದು, ಡಿಗ್ರಿ ಮಾಡಿರ್ಬೋದು, ಏನೋ ಏನೋ ಮಾಡಿರ್ಬೋದು ನೀವು. ನಿಮಗೆ ಇವಾಗೆಲ್ಲ ಎಲ್ಲ ಅವು ಏನ ಕಾಗದ ಪತ್ರ ಎಲ್ಲ ತಗೊಂಡು ಹೋದ್ರ ನಿಮಗೆ ಸಿಟಿಯಲ್ಲಿ ಹೋದ್ರೆ 10,000 ಹಿಂದೆ ಮುಂದೆ ಕೊಡ್ಬೇಕಾದ್ರೆ ನೋಡ್ತೇವೆ. ಎಲ್ಲ ಡಾಕ್ಯುಮೆಂಟ್ಸ್ ಒಯ್ದ್ರೆ ನಿಮಗೆ ಕೊಡ್ಬೇಕಾ 10,000 ಕೊಡ್ಬೇಕಾದ್ರೆ ಹಿಂದೆ ಮುಂದೆ ನೋಡ್ತಾರೆ. ನಾವ್ ಇವಾಗ ಒಂದ್ ಹುಡುಗನ ಕರ್ಕೊಂಬರಕಂದ್ರೆ 1 ಲಕ್ಷ ಕೊಡ್ತೀವಿ ಬರ್ರಿ ಅಂದ್ರೆ ನಮಗ್ ಬರಕಿಲ್ಲ. ಮನಿತನ ಹೋಗ್ಬಿಟ್ಟು 1 ಲಕ್ಷ ಕೊಡ್ತೀವಿ ಬನ್ನಿ ನಮ್ಗೆ ಹತ್ರ ಅಂದ್ರೆ ಯಾರು ಬರಕಿಲ್ಲ. ಅಷ್ಟು ಶ್ರಮ ಇದೆ ಅದರಲ್ಲಿ. ಆದ್ರೆ ಶ್ರಮ ಪಟ್ಟು ಮುಂದೆ ಹೋದ್ರೆ ಫಲ ಸಿಗುತ್ತೆ.
ಹಾಯ್ ಫ್ರೆಂಡ್ಸ್, ಇವತ್ತು ಇಷ್ಟೊತ್ತು ಮಾತಾಡಿದೀವಿ ಇವ್ರ ಜೊತೆಗೆ. ಇವರು ಹೇಳಿದ್ರು ಕುರಿಯಲ್ಲಿ ಬಹಳಷ್ಟು ಲಾಭ ಇದೆ, ವರ್ಷಕ್ಕೆ ಸುಮಾರು 13 ಲಕ್ಷಕ್ಕೂ ಹೆಚ್ಚು ಅದೇ ಆದಾಯ ಇದೆ ಅಂತ ಹೇಳ್ತಾ ಇದ್ದಾರೆ. ಇವತ್ತಿನ ಯುವಕರಿಗೆ ಇವರು ಒಂದು ಸ್ಫೂರ್ತಿದಾಯಕವಾಗಿದ್ದಾರೆ. ಕುರಿ ಕಾಯೋರು ಅಂದ್ರೆ ಕೀಳಾಗಿ ನೋಡುವಂತ ಸಮಾಜದಲ್ಲಿ ಇವತ್ತು ಇವರು ಒಂದು ಮಾರ್ಗದರ್ಶನವಾಗಿದೆ ಅಂತ ನಾವು ಹೇಳ್ಬೋದು.